ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidyshree chanabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ayurveda ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು ಹುಬ್ಬಳ್ಳಿ ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಕಿಡ್ನಿ ಸ್ಟೋನ್ ಮತ್ತು ಪಿತ್ತಕೋಶದ ಕಲ್ಲು, gall bladder stone and kidney ಸ್ಟೋನ್ಗೆ ಇವೆರಡೂ ಸಮಸ್ಯೆಗೆ ಪರಿಹಾರವನ್ನು ನೋಡೋಣ. ಕಿಡ್ನಿ ಸ್ಟೋನ್ ಯಾಕಾಗುತ್ತೆ, ಗಾಲ್ ಬ್ಲಾಡರ್ ಸ್ಟೋನ್ ಯಾಕಾಗುತ್ತೆ ಅಂತ ನಾವು ನೋಡಿದ್ರೆ ಎರಡಕ್ಕೂ ಕಾರಣ ಒಂದೇ. ಅದೇನು ಕಾರಣ ಅಂದರೆ ಪಿತ್ತದ ಅಸಮತೋಲನ. ಯಾವಾಗ ಪಿತ್ತ ಹೆಚ್ಚಿಗೆ ಆಗುತ್ತೆ, ಪಿತ್ತ ಹೆಚ್ಚಿಗೆ ಆದಾಗ ಆ ಪಿತ್ತದ ವಿಕಾರಗಳು, ಆ ಪಿತ್ತದ ಒಂದು ಹಳಸಿರ್ತಕ್ಕಂಥ ಪಿತ್ತ, ಆಮ ಪಿತ್ತ ಗಂಟು ಕಟ್ಟಕ್ಕೆ ಶುರು ಆಗ್ತದೆ. ಅದು ಗಂಟು ಕಟ್ಟಿರ್ತಕ್ಕಂಥದ್ದೇ ಈ ಒಂದು ಸ್ಟೋನ್ ಅಂತ ನಾವು ಹೇಳ್ಬೋದು. ಪಿತ್ತದ ಆ ಒಂದು ಟಾಕ್ಸಿನ್, ಪಿತ್ತದ ಹೊಲಸು ಒಂದು ಕಡೆ ಸಂಗ್ರಹಣೆ ಆಗ್ತಕ್ಕಂಥದ್ದಕ್ಕೆ, ಯಾಕಂದರೆ ಆ ಪಿತ್ತ ಶರೀರದಲ್ಲಿ ಎಲ್ಲ ಕಡೆ ಸ್ಪ್ರೆಡ್ ಆದರೆ ತೊಂದರೆ ಆಗುತ್ತೆ, ರಕ್ತದಲ್ಲಿ ಸ್ಪ್ರೆಡ್ ಆದರೆ ತೊಂದರೆ ಆಗುತ್ತೆ ಅಂತೇಳಿ ಶರೀರ ಏನು ಮಾಡ್ತದೆ, ಶರೀರದ ಮೆಕ್ಯಾನಿಸಮ್ ಎಲ್ಲಿ ಜಾಗ ಇರುತ್ತೆ ಅಲ್ಲಿ ಪಿತ್ತವನ್ನು ಸಂಗ್ರಹಣೆ ಮಾಡ್ಲಿಕ್ಕೆ ಶುರು ಆಗ್ತದೆ. ಅದು ಬ್ರೈನಲ್ಲಾದರೆ ಬ್ರೈನ್ ಹೆಮರೇಜು, ಕಿಡ್ನಿಲಾದರೆ ಕಿಡ್ನಿ ಸ್ಟೋನು, ಆಮೇಲೆ ಹಾರ್ಟಲ್ಲಾದರೆ ಹಾರ್ಟ್ ಬ್ಲಾಕೇಜು, ಗಾಲ್ ಬ್ಲಾಡರ್ಲಾದರೆ ಗಾಲ್ ಬ್ಲಾಡರ್ ಸ್ಟೋನು, ನರನಾಡಿಗಳಲ್ಲಿ ಬ್ಲಾಕೇಜ್ ಆದರೆ ವೆರಿಕೋಸ್ ವೇನು, ಇನ್ನೂ ಜಾಸ್ತಿ ಆದರೆ deep vein thrombosis, D V T, ಇವೆಲ್ಲ ಪಿತ್ತಜನ್ಯವಾಗಿ ಬರ್ತವೆ. ಮುಖ್ಯವಾಗಿ ನಾವಿವತ್ತು ಗಾಲ್ ಬ್ಲಾಡರ್ ಆ್ಯಂಡ್ ಕಿಡ್ನಿ ಸ್ಟೋನಿಗೆ manemaddu ನ್ನು ನೋಡೋಣ. ಈ ಗಾಲ್ ಬ್ಲಾಡರ್ ಮತ್ತು ಕಿಡ್ನಿ ಸ್ಟೋನ್ಗೆ ಪಿತ್ತ ವಿಕಾರ ಕಾರಣ ಅಂತ ಹೇಳಿದ್ರೆ, ಪಿತ್ತ ವಿಕಾರಕ್ಕೆ ಜಂಕ್ ಫುಡ್ಡು, ಫಾಸ್ಟ್ ಫುಡ್ಡು, ದುಶ್ಚಟಗಳ ಸೇವನೆ, ಆಮೇಲೆ ಮಾಂಸಾಹಾರದ ಸೇವನೆ, ಹಾಗೂ ತಡವಾಗಿ ಮಲಗೋದು, ರಾತ್ರಿ ಬೆಳಗ್ಗೆ ತಡವಾಗಿ ಏಳೋದು, ಈ ಒಂದು ಕಾರಣದಿಂದ ನೀರು ಸರಿಯಾಗಿ ಸಮರ್ಪಕ ಕುಡಿದೇ ಇರೋದು, ಇದರಿಂದಾಗಿ ಈ ಒಂದು ಸಮಸ್ಯೆ ಬರ್ತದೆ. ಹೆಚ್ಚು ಟೀ ಕಾಫಿ ಕುಡಿಯೋದ್ರಿಂದನೂ ಕೂಡ ಅಸಿಡಿಟಿ ಜಾಸ್ತಿಯಾಗಿ ಈ ಸಮಸ್ಯೆ ಬರುತ್ತೆ. ಹಾಗಂತ ಕಡಿಮೆ ಟೀ ಕಾಫಿ ಕುಡಿಬೋದು ಅಂತಲ್ಲ, ಟೀ ಕಾಫಿನೇ ಕುಡಿಯೋದು ಭಾಳ ಆರೋಗ್ಯಕ್ಕೆ ಹಾನಿಕರ. ಅದರ ಬದಲು ಕಷಾಯ ಕುಡಿಬೋದು. ಈಗ ಏನೋ ತಪ್ಪು ಮಾಡಿದ್ವಿ, ಈ ಸಮಸ್ಯೆ ಬಂದಿದೆ, ಇದಕ್ಕೆ ಪರಿಹಾರ ಏನು ಅಂತ ಹೇಳಿದ್ರೆ ಕಾಡು ಬಸಳೆ ಸೊಪ್ಪು ಚಿತ್ರಣದಲ್ಲಿ ತೋರಿಸ್ತಾ ಇದ್ದಾರೆ. ಕಾಡು ಬಸಳೆ ಎಲೆ, ಇದನ್ನು ಬೆಳಗ್ಗೆ ಮೂರು, ರಾತ್ರಿ ಮೂರು, ಎರಡು ಕಾಳು ಮೆಣಸಿನ ಜೊತೆಗೆ ತಿನ್ನಬೇಕು. ಸಣ್ಣ ಮಕ್ಕಳಿದ್ರೆ ಒಂದೊಂದು ಕೊಡ್ಬೋದು, ದೊಡ್ಡವರಿದ್ರೆ ಮೂರು ಮೂರು, ಎರಡು ಕಾಳು ಮೆಣಸಿನ ಜೊತೆಗೆ ತಿನ್ನಬೇಕು. ಇನ್ನು ಇದಾದಮೇಲೆ ಮಧ್ಯಾಹ್ನ ಒಂದು ಎಳ್ನೀರು ಕುಡಿಬೇಕು. ಬೆಳಗ್ಗೆ ಏನು ಮಾಡ್ಬೇಕಂದ್ರೆ ಇದನ್ನು ತಿಂದ ಮೇಲೆ ಇಂಗ್ಳಾರ್ಕಾಯಿ ಅಂತ ಬರುತ್ತೆ, ಆ ಇಂಗ್ಳಾರ್ಕಾಯಿ ತಿರುಳನ್ನು ತೆಗೆದು ಮೂರು ಉಂಡೆ ಮಾಡ್ಬೇಕು. ಬೆಳಗ್ಗೆ ಮೂರು, ಸಾಯಂಕಾಲ ಮೂರು ಉಂಡೆಯನ್ನು ತಿನ್ನಬೇಕು, ಕಡಲೆಕಾಳು ಗಾತ್ರದಷ್ಟು. ಆಮೇಲೆ ಒಂದು ಎಳ್ನೀರು ಕುಡಿಬೇಕು ಬೆಳಗ್ಗೆ ಖಾಲಿ ಹೊಟ್ಟೆಲಿ. ಇದಿಷ್ಟು ಮಾಡಿ. ಮತ್ತು ಒಂದು ವಿಶೇಷವಾಗಿ manemaddu ಅಂತ ಹೇಳಿದ್ರೆ ಸಾಯಂಕಾಲ ಒಂದು ಗರಿಕೆ ಜ್ಯೂಸನ್ನು ಕೂಡ ಕುಡಿಯೋದು ಒಳ್ಳೆಯದು. ಇದಿಷ್ಟು ಮಾಡಿದ್ರೆ ನಿಮ್ಮ kidney stone, gall bladder stone ಬಹಳ ಬೇಗ ಕರಗುತ್ತೆ. ಒಂದು ಐದಾರು ಎಮ್ ಎಮ್, ಎಂಟು ಎಮ್ ಎಮ್ ಒಳಗಡೆ ಇದ್ದರೆ ಬಹಳ ಬೇಗ ಅದು ಕರಗುತ್ತೆ. ಇನ್ನು ಅದಕ್ಕಿಂತ ಹೆಚ್ಚಿಗೆ ಅದು ಜಾಸ್ತಿ ಆಗಿದೆ ಅಂದರೆ ಅದಕ್ಕೆ ಹಲವಾರು ಔಷಧಿಗಳನ್ನು ನಮ್ಮ ಆಶ್ರಮದಲ್ಲಿ ನಾವು ಕೊಡ್ತೇವೆ. ಶಿಲಾಭಗ್ನ ಕಷಾಯ, ಕಿಡ್ನಿ ಕಷಾಯ, ಆ ಶಿಲಾಭಗ್ನ ವಟಿ ಅಂಥೇಳಿ, ತ್ರಿದೋಷ ನಿವಾರಕ ವಟಿ, ಇವೆಲ್ಲದರ ಪ್ರಯೋಗದಿಂದಾಗಿ ನೀವು ಕಿಡ್ನಿ ಸ್ಟೋನ್ ಮತ್ತು ಗಾಲ್ ಬ್ಲಾಡರ್ ಸ್ಟೋನ್ ಕರಗಿಸ್ಕೊಳ್ಬೋದು.
ಪ್ರತಿಶತ ತೊಂಬತ್ತೈದರಷ್ಟು ಜನರಿಗೆ ನಮ್ಮಲ್ಲಿ ರಿಸಲ್ಟು ನಾವು ಕಂಡಿದ್ದೇವೆ. ಅವ್ರು ಸರಿಯಾಗಿ ಪತ್ತೆ ಮಾಡಬೇಕು, ಸರಿಯಾಗಿ ಆಹಾರ ಪದ್ಧತಿಯನ್ನು ರೂಢಿಸ್ಕೊಳ್ಬೇಕು, ಆಮೇಲೆ ಯೋಗ ಮಾಡಬೇಕು. ಇದರಿಂದ ಬಹಳ ಬೇಗ ಅದು ಕಡಿಮೆ ಆಗಿರೋದನ್ನು ನಾವು ನೋಡಿದ್ದೇವೆ ಪ್ರಾಯೋಗಿಕವಾಗಿ. ಅದಕ್ಕೆ ಗಾಲ್ ಬ್ಲಾಡರ್ ಸ್ಟೋನ್ಗೆ, ಕಿಡ್ನಿ ಸ್ಟೋನ್ಗೆ ಆಪ್ರೇಷನ್ ತುಂಬ ಅಪಾಯಕಾರಿ ಅಂತ ನಾವು ಸ್ಪಷ್ಟವಾಗಿ ಹೇಳಕ್ಕೆ ಇಚ್ಛೆ ಪಡ್ತೇವೆ. ಗಾಲ್ ಬ್ಲಾಡರ್ ತೆಗೆದ್ರೆ ರೆಗ್ಯುಲೇಟರ್ ಇಲ್ಲದೆ ಇರತಕ್ಕಂಥ ಗಾಡಿ ಆಗುತ್ತೆ ಶರೀರ. ಕಿಡ್ನಿಗೆ ಹಲವಾರು ಬಾರಿ ಏನು ಮಾಡ್ತಾರೆ, ಕೆಲವರು ಬ್ಲಾಸ್ಟ್ ಮಾಡಿಸಿ ಸರ್ಜರಿ ಮಾಡಿಸೋದನ್ನೆಲ್ಲ ಮಾಡ್ತಾರೆ. ಅದರಿಂದ ಕೆಲವೊಮ್ಮೆ ಇನ್ಫೆಕ್ಷನ್ಗಳು ಜಾಸ್ತಿಯಾಗಿ ಕೃತಕವಾಗಿರ್ತಕ್ಕಂಥ ಚಿಕಿತ್ಸೆಯಿಂದ ಕಿಡ್ನಿಯ ಜೀವಕೋಶಗಳಿಗೆ ತೊಂದರೆ ಉಂಟಾಗಿ ಕ್ರಿಯೇಟಿನ್ ಜಾಸ್ತಿಯಾಗಿ ಹಲವಾರು ಜನರಿಗೆ ಕಿಡ್ನಿ ಸತ್ ಶಾಶ್ವತವಾಗಿ ಸಮಸ್ಯೆಗೊಳಗಾಗಿರ್ತಕ್ಕಂಥ ನಾವು ಕಂಡಿದ್ದೇವೆ. ಅದಕ್ಕೆ ಸಿಂಪಲ್ ಪ್ರಾಬ್ಲಮ್ಗೆ ಕಾಂಪ್ಲಿಕೇಟೆಡ್ ಸೊಲ್ಯೂಷನ್ನ ಹುಡುಕಿ ನಮ್ಮ ಜೀವನ ಹಾಳು ಮಾಡ್ಕೊಳ್ಳೋದಕ್ಕಿಂತ ಇಂಥ ಮನೆ ಮದ್ದುಗಳನ್ನು, ಆಹಾರ ಪದ್ಧತಿಯನ್ನು ರೂಢಿಸ್ಕೊಳ್ಳೋದ್ರ ಮೂಲಕ ನಾವು ಕಿಡ್ನಿ ಮತ್ತು ಗಾಲ್ ಬ್ಲಾಡರ್ ಸ್ಟೋನ್ ಕರಗಿಸ್ಕೊಳ್ಬೋದು. ಆಹಾರ ಪದ್ಧತಿ ಏನಂದರೆ ಸೊಪ್ಪು, ತರಕಾರಿ, ಹಣ್ಣುಗಳನ್ನು ಯಥೇಚ್ಛವಾಗಿ ತಿನ್ನೋದು. ಮುಖ್ಯವಾಗಿ ಕಲ್ಲಂಗಡಿ ಹಣ್ಣು, ಕರ್ಬೂಜ ಹಣ್ಣು, ದಾಳಿಂಬೆ ಹಣ್ಣು, ಕರಿದ್ರಾಕ್ಷಿ ಹಣ್ಣು ಇಂಥವುಗಳನ್ನು ಹೆಚ್ಚಾಗಿ ಸೇವನೆ ಮಾಡೋದು. ಆರೆಂಜು, ಪೈನಾಪಲ್ಲು ಇಂಥ ಒಂದು ಸಿಟ್ರಿಕ್ ಫ್ರೂಟ್ಸ್ಗಳಲ್ಲೂ ಕೂಡ ಆ ಸ್ಟೋನನ್ನು ಕರಗಿಸುವ ಶಕ್ತಿ ಇರ್ತದೆ. ಇದರ ಪ್ರಯೋಗದಿಂದ ತಾವು ಕಿಡ್ನಿ ಸ್ಟೋನ್ನ, ಗಾಲ್ ಬ್ಲಾಡರ್ ಸ್ಟೋನ್ನ ಕರಗಿಸ್ಕೊಳ್ಬೋದು. ಹೆಚ್ಚಾಗಿ ಒಂದು ಇಪ್ಪತ್ತೊಂದು ದಿವಸ ಬರೀ ಹಣ್ಣು, ತರಕಾರಿ, ಸೊಪ್ಪನ್ನು ತಿನ್ನೋದು, ಈ ಮನೆ ಮದ್ದನ್ನು ಮಾಡ್ಕೊಳ್ಳೋದ್ರಿಂದನೂ ಕೂಡ ಭಾಳ ಜನರಿಗೆ ಒಳ್ಳೆ ರಿಸಲ್ಟ್ ಬಂದಿದೆ. ಈ ಒಂದು ಪ್ರಯೋಗವನ್ನು ಗರ್ಭಿಣಿ ಸ್ತ್ರೀಯರು, ಸ್ತನಪಾನ ಮಾಡಿಸ್ತಕ್ಕಂಥವ್ರು ಹಾಗೂ ಕಿಡ್ನಿ ಸಮಸ್ಯೆಗೊಳಗಾಗಿರ್ತಕ್ಕಂಥವ್ರು, ಏನಾದರೂ ದೊಡ್ಡ ದೊಡ್ಡ ಸರ್ಜರಿ ಆಗಿರ್ತಕ್ಕಂಥವ್ರು ಮಾಡಲಿಕ್ಕಾಗಲ್ಲ. ಉಳಿದಂತೆ ಎಲ್ಲರೂ ಇದರ ಪ್ರಯೋಗ ಮಾಡ್ಬೋದು. ಮಿನಿಮಮ್ ಒಂದು ತಿಂಗಳು, ಮ್ಯಾಕ್ಸಿಮಮ್ ಮೂರು ತಿಂಗಳವರೆಗೆ ಈ ಮನೆ ಮದ್ದುಗಳನ್ನು ಪ್ರಯೋಗ ಮಾಡ್ಬೋದು. ಹೆಚ್ಚು ಹಣ್ಣು ತರಕಾರಿಗಳನ್ನ ಸೇವನೆ ಮಾಡೋದು, ಮಸಾಲೆ ಖಾರದ ಪದಾರ್ಥ, ಜಂಕ್ ಫುಡ್ಗಳನ್ನು ಬಿಡೋದು, ಈ ರೀತಿಯಾಗಿರ್ತಕ್ಕಂಥ ಕ್ರಮದಿಂದ ನೀವು ಗಾಲ್ ಬ್ಲಾಡರ್ ಮತ್ತು ಕಿಡ್ನಿ ಸ್ಟೋನ್ಗಳನ್ನು ನೀವು ಕರಗಿಸ್ಕೊಳ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಜೊತೆಗೆ ಫೇಸ್ಬುಕ್ನಲ್ಲೂ ತಾವು ನಮ್ಮನ್ನು ಫಾಲೋ ಮಾಡ್ಬೋದು. ತಾವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.